ದೂರದೃಷ್ಟಿ ನಾಯಕ ಅಂಗರಾಮಯ್ಯನವರು ವೇದಿಕೆಗೆ ಬರ್ತಾ ಇದ್ದಾರೆ. ತಾವೆಲ್ಲರೂ ಎದ್ದು ನಿಂತು ಅವರಿಗೆ ಅಭಿಮಾನದ ಚಪ್ಪಾಳೆಗಳನ್ನ ತಟ್ಟಬೇಕು ಅಂತ ಹೇಳಿ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಪಂಪನ ಧರ್ಮಾತೀತ ಮಾನವ ಪ್ರೀತಿ, ಬಸವಣ್ಣನ ಜಾತ್ಯತೀತ ಕೀರ್ತಿ,
ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ಅಂದದ ಚಂದದ ಹೊನ್ನಿನ ಗಣಿಯ ತನುಜಾತೆ, ಗಣೇಶ ಹಸುರಿನ ಜಲ ಗೌತಮ ಜಿನ ವಿದ್ಯಾರಣ್ಯ ಬಸವೇಶ್ವರ ಮಾತೆ. ಧನ್ಯವಾದಗಳು.
ಕೋರ್ತಾ ಇದ್ದೇನೆ.
ಸರ್, ಇದನ್ನ ಸರಸ್ರಿ, ಇದನ್ನ ಮುಂದಿನಿಂದ ಆಗಿದ್ರೆ ಇವ್ರೆ.
ಏನ್ ಪವರ್ ಮಾತಾಡಂಗ ಆಗ್ಬಿಟ್ಟವನೆ ಅನ್ಕೊಂಡ್ರ ಕಣ. ಪವರ ಏನ್ ಪವರ್ ಮಾತಾಡಂಗ ಆಗ್ಬಿಟ್ಟ ಅನ್ಕೊಂಡ್ರು ಅವರು.
ದೀಪ ಅಡ್ಡ ಬರ್ತಾ ಇದೆ ಅದಕ್ಕೆ.
ಸ್ವಲ್ಪ ಹಿಂದೆ ಬನ್ನಿ, ಯಾರು ಕಾಣಲ್ಲ ನೀವು. ಬರೀ ನಾಲ್ಕು ಜನ ತೆಗಿಬೇಕಾಗ್ತದೆ.
ಛಲ ಬಾಳಿಗೆ ಶುಭೋದಯ ಬರೆದ ಅಪರೂಪದ ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಜ್ಞಾನದ ಸಂಕೇತವಾಗಿ ಈ ಕಾರ್ಯಕ್ರಮವನ್ನ ಉದ್ಘಾಟನೆಯನ್ನ
ಬಹಳ ಅಭಿಮಾನದಿಂದ ನಾನು ಅವ್ರಿಗೆ ಗೌರವವನ್ನು ಕೂಡ ಸಲ್ಲಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಬಹುಶಃ ಮಾನ್ಯ ಮುಖ್ಯಮಂತ್ರಿಗಳು ಸಾಮಾನ್ಯ ವರ್ಗದ ಕುಟುಂಬದಿಂದ ಬಂದು.
ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮುಖ್ಯವಾಗಿ ಇವತ್ತು ನಿನ್ನೆಯಿಂದಲೂ ಕೂಡ ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನ ಬಂದು ಆಗಮಿಸಿದ್ದಾರೆ. ಅವರನ್ನು ಕೂಡ ನಾವು ಆತ್ಮೀಯವಾದಂತಹ ಸ್ವಾಗತವನ್ನ ಕೋರ್ತಾ ಇದ್ದೀವಿ.
ಮಾಡಿ ಅವರಿಗೆ ಅವಕಾಶಗಳನ್ನ ಮಾಡಿಕೊಳ್ಬೇಕು ಅಂತ ಹೇಳಿ ಸಂದರ್ಭದಲ್ಲಿ ಕೇಳ್ತಾ ಇದ್ದಾನೆ. ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಆ ಮಕ್ಕಳುಗಳಿಗೆ ಸಾಧನೆಯನ್ನ ಮಾಡಿರ್ತಕ್ಕಂಥ ಮಕ್ಕಳು.